Friends, welcome to live. Mahesh ಅವ್ರು ಬಂದರು ಹಾಯ್ ಅಂತ. ಹಾಯ್ ಮಹೇಶ್ ಅವರೇ, like done, thank you, thank you Mahesh ಅವರೇ. ಊಟ ಆಯಿತಾ? ಹಾಯ್ ಶಾಯ್ ಸಿಸ್ಟರ್. ಯಪ್ಪ, ಇಷ್ಟು ಬೇಗ ಬಂದ್ಬಿಟ್ರಲ್ಲ ಇವತ್ತು ಲೈವ್ಗೆ. ಊಟ ಆಯಿತಾ ಸಿಸ್ಟರ್? ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಸಿಸ್ಟರ್, ನೀವು ಹೇಗಿದ್ದೀರಾ? ಊಟ ಆಯಿತಾ? ಆಯಿತು ಸಿಸ್ಟರ್ ಊಟ, ನಿಮ್ದಾಯ್ತಾ? ನೀವೇನು ಮಾಡಿದ್ರಿ? ನೆನಪಾಯಿತು. ಹೌದಾ, ನಿಜವಾಗ್ಲೂ? ಅನ್ನ ಸಾಂಬಾರು ನಿಮ್ಮದು ಸಿಸ್ಟರ್? ಸೇಮ್ ಸಿಸ್ಟರ್, ನಂದು ಅನ್ನ ಸಾಂಬಾರು ಇವತ್ತು. ಮತ್ತು ಸಿಸ್ಟರ್, ಏನು ಸಮಾಚಾರ ಇದೆ ನಿಮ್ಮದು YT? Hi Mahesh ಅಣ್ಣ ಅಂತಿದ್ದೀರಾ, ಅವರು ಹೋದರು. ಮತ್ತು ಸಿಸ್ಟರ್, ಏನು ಸಮಾಚಾರ? ಊರ ಕಡೆ ಮಳೆ ಬರ್ತಿದೆಯಾ? ಏನೂ ಇಲ್ಲ ಸಿಸ್ಟರ್. ಅಂದರೆ ಹೇಳಬೇಕು. ನಿಮ್ಮದು YT ಹೇಗೆ ನಡೀತಾ ಇದೆ? ಪರವಾಗಿಲ್ಲ ಸಿಸ್ಟರ್, ಹೇಗೋ ಹೋಗ್ತಾ ಇದೆ. ಹಾಯ್ ಮಮತಾ ಸಿಸ್ಟರ್, ಹೇಗಿದ್ದೀರಾ? ತುಂಬ ದಿವಸ ಆಯಿತು ಸಿಸ್ಟರ್. ಊಟ ಆಯಿತಾ ಸಿಸ್ಟರ್? ಚೆನ್ನಾಗಿದ್ದೀರಾ?
ಹಾಯ್ ಮಮತಾ ಸಿಸ್ಟರ್ ಅಂತಿದ್ದಾರೆ ಶೈ ಸಿಸ್ಟರ್. ಮಮತಾ ಸಿಸ್ಟರ್, ಊಟ ಮಾಡಿದ್ರಾ? ದೀಪಾವಳಿ ಹಬ್ಬ ಚೆನ್ನಾಗಿ ಆಚರಿಸ್ತಾರಾ ಎಲ್ರೂ? ಸೈ ಸಿಸ್ಟರ್, ನಾನು ಕೇಳೋದೇ ಮರ್ತದೆ, ನೀವು ಮಾಡಿದ್ರಾ ದೀಪಾವಳಿ ಹಬ್ಬ? ಮಮತಾ ಸಿಸ್ಟರ್ ಊಟ ಆಯಿತು ಸಿಸ್ಟರ್ ಅಂತಿದ್ದಾರೆ. Thank you sister. Okay sir, ನಾನು ಚೆನ್ನಾಗಿದ್ದೀವಿ ಸಿಸ್ಟರ್, ನೀವು ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಸಿಸ್ಟರ್. ಮತ್ತು ಸಿಸ್ಟರ್, ಮಮತಾ ಸಿಸ್ಟರ್, ಮತ್ತೆ ಏನು ಸಮಾಚಾರ? ಹೇಗೆ ನಡೀತಾ ಇದೆ ನಿಮ್ಮದು YT? Hi ಶೈ ಸಿಸ್ಟರ್ ಅಂತಿದ್ದಾರೆ ಮಮತಾ ಸಿಸ್ಟರ್. ಮಮತಾ ಸಿಸ್ಟರ್, ನಿಮ್ಮದು ಮೋನೋ ಆಯಿತಾ? ನಂದು ಆಪ್ ಆನ್ ಆಗ್ತಾ ಇದೆ ಸಿಸ್ಟರ್. ಏನು ಆಪ್ ಆನ್ ಆಗ್ತಾ ಇದೆ ಸಿಸ್ಟರ್? ಆಪ್ ಮೋನೋ ಆಗಿದೆ ಸಿಸ್ಟರ್. ಓ, ಆಪ್ ಮೋನೋ ಆಗಿದೆಯಾ? Wow, super sister, congratulation. Hi Anu sister, hi hi, ಹೇಗಿದ್ದೀರಾ? ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಹೇಗಿದ್ದೀರಾ ಪ್ರತಿಮಾ? ನಾವು ಚೆನ್ನಾಗಿದ್ದೀವಿ ಸಿಸ್ಟರ್, ನೀವು ಹೇಗಿದ್ದೀರಾ? ಊಟ ಆಯಿತಾ? ಲೈವ್ಗೆ ಬಂದಿದ್ದಕ್ಕೆ thank you sister, thank you, thank you sister ಅಂತಿದ್ದಾರೆ. Welcome Mamata sister, welcome. 4 like ಅಂತಿದ್ದಾರೆ. Thank you Anu sister, thank you so much like ಕೊಟ್ಟಿದ್ದಕ್ಕೆ. ನಾನು ಸೂಪರ್ ಸೂಪರ್ ಸಿಸ್ಟರ್, ಸೂಪರ್, ಚೆನ್ನಾಗಿರಿ, ಖುಷಿಯಾಗಿರಬೇಕು. ಹಾಯ್ ಅನ್ನಪೂರ್ಣ ಸಿಸ್ಟರ್ ಅಂತಿದ್ದಾರೆ ಮಮತಾ ಸಿಸ್ಟರ್. ಮಮತಾ ಹಾಯ್ ಅಂತಿದ್ದಾರೆ Anu sister. Thank you Mamata sister, thank you so much support ಮೆಸೇಜ್ಗೆ. Thank you so much. Super super ಅಂತಿದ್ದಾರೆ, thank you.
Thank you Mamata sister, thank you. Mamata sister, ಏನು ಊಟ ಮಾಡಿದ್ರಿ? ಮಮತಾ, ನಿಮ್ಮ ಲೈವ್ಗೆ ಬೆಳಿಗ್ಗೆ ಇತ್ತು, ಬಟ್ ಸಪೋರ್ಟ್. ನಾನು ಮ್ಯೂಟ್ ಲೈವ್ ಮಾಡ್ತಿದ್ದೇನೆ, ಸಾರಿ ಅಂತಿದ್ದಾರೆ ಅನು ಸಿಸ್ಟರ್. ಮಮತಾ ಸಿಸ್ಟರ್ ನೋಡಿ, ನಿಮಗೆ ಹೇಳ್ತಿದ್ದಾರೆ ಅನು ಸಿಸ್ಟರ್. ಸೂಪರ್ ಸಪೋರ್ಟ್ ಸಿಸ್ ಅಂತಿದ್ದಾರೆ ಅನು sister. Thank you sister, thank you sister. ನೀವು ಲೈವ್ ಮಾಡಿದ್ರಾ ಸಿಸ್ಟರ್? ಅನ್ನ ಸಾಂಬಾರ್ ಸಿಸ್ಟರ್ ಅಂತಿದ್ದಾರೆ ಮಮತಾ ಸಿಸ್ಟರ್. ಮಮತಾ ಸಿಸ್ಟರ್, ಈಗ ಯಾರ ಲೈವ್ಗೂ ನಾನು ಜಾಯ್ನ್ ಆಗ್ತಿಲ್ಲ ಸಿಸ್ಟರ್, ಮತ್ತು ಲೈವು ಮಾಡ್ತಿಲ್ಲ. ಒಂದು ಸ್ವಲ್ಪ ಅದೇ ಏನೋ ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಇದೆ ಸಿಸ್ಟರ್, ಹಂಗಾಗಿ ಮಾಡಲಿಲ್ಲ ಲೈವು. ಇವತ್ತು ಸರಿ ಮಾಡೋಣ ಅಂತ ಮಾಡ್ತಿದ್ದೀನಿ. 8ಕ್ಕೆ ಲೈವ್ ಇರುತ್ತೆ ನೈಟ್. ಓಕೆ ಸಿಸ್ಟರ್, ನೈಟ್ ಬರ್ತೀನಿ ನಿಮ್ಮ ಲೈವ್ಗೆ. ಈಗ ಟೈಮ್ ಚೇಂಜ್ ಮಾಡಿದ್ದೀರಾನೋ ಸಿಸ್ಟರ್ ನೀವು? ಮಮತಾ ಸಿಸ್ಟರು 8ಕ್ಕೆ ಮಾಡ್ತಾರೆ ಅವರು ಲೈವು. ಇರುತ್ತೆ ಸಿಸ್ಟರ್ ಅಂತ, ಮಾರ್ನಿಂಗ್ ಅಷ್ಟೇ. ಓ ಹೌದಾ sister? Okay okay. Mute live ಮಾಡ್ಬೋದಾ sister? Mute live watch hour ಆಗುತ್ತಾ? ಮಮತಾಗೆ ಹೇಳಿದ್ದು. ಓ ಓಕೆ ಓಕೆ. ನಿಮ್ಮ ಮಮತಾ ಸಿಸ್ಟರ್ ಅವರು 8ಕ್ಕೆ ಲೈವ್ ಮಾಡ್ತಾರೆ, ಮತ್ತು ಮಾರ್ನಿಂಗು 10 ಗಂಟೆಗೇನೋ ಮಾಡ್ತಾರೆ. ಹೌದು ಮಮತಾ, ಬರ್ತಾನೆ. Thank you Anu sister, thank you Mamata sister, thank you so much. ಮತ್ತು ಸಿಸ್ಟರ್, ದೀಪಾವಳಿ ಹಬ್ಬ ಎಲ್ಲ ಹೇಗೆ ಆಚರಣೆ ಮಾಡಿದ್ರಿ ಅನು ಸಿಸ್ಟರ್ ಮತ್ತು ಮಮತಾ ಸಿಸ್ಟರ್? ಬಸವರಾಜ್ ಅವರು ಬಂದರು, ತಟ್ಟೆ ತುಂಬ ಊಟ ಮಾಡಿ ಅಂತಿದ್ದಾರೆ. ಗೊತ್ತಿಲ್ಲ, ಮ್ಯೂಟ್ ಲೈವ್ WH ಬರುತ್ತೆ ಹಾಗೆ, ಬಟ್ ಮಾಡ್ತಿರೋಣ ಮಾಡ್ತಿರೋಣ. ಹೌದು ಸಿಸ್ಟರ್, ಓಕೆ ಓಕೆ ಸಿಸ್ಟರ್ ಅಂತಿದ್ದಾರೆ ಮಮತಾ ಸಿಸ್ಟರ್. ಗರುಡ ಅವ್ರು ಬಂದರು. Thank you Mamata sister, thank you. Nice ಅಂತಿದ್ದಾರೆ Mamata sister. Thank you Mamata sister, thank you, thank you so much. Garuda hi ಅಂತಿದ್ದಾರೆ ಅನು ಸಿಸ್ಟರ್.
ಸೂಪರ್ ಸಪೋರ್ಟ್ ಅಂತಿದ್ದಾರೆ Anu sister. Thank you sister, thank you Mamata sister, thank you Anu sister. Garuda ಅವರು ಹಾಯ್ ಅಂತಿದ್ದಾರೆ. ಅನು ಸಿಸ್ಟರ್ ಓಕೆ ಅಂತಿದ್ದಾರೆ. Thank you Mamata sister, thank you. ಬನ್ನಿ ಫ್ರೆಂಡ್ಸ್, ಸೈಡಲ್ಲಿರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಕಮೆಂಟ್ ಮಾಡಿ. Thank you Mamata sister, thank you. ಮಕ್ಕಳೆಲ್ಲ ಹೇಗಿದ್ದಾರೆ ಮಮತಾ ಸಿಸ್ಟರ್? ಸ್ಕೂಲ್ಗೆ ಹೋಗಿದ್ದಾರಾ? ಮಳೆ ಬರ್ತಾ ಇದೆಯಾ ಸಿಸ್ಟರ್? ಮಮತಾ ಸಿಸ್ಟರ್, ಮತ್ತು ಜೀವನ್ ಬ್ರದರ್ ಹೇಗಿದ್ದಾರೆ? ಕೇಳಿದೆ ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ಸೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಕಮೆಂಟ್ ಮಾಡಿ.
Thank you Maheshwari, thank you. Thank you Maheshwari, thank you support ಮೆಸೇಜ್ಗೆ. ಬನ್ನಿ ಫ್ರೆಂಡ್ಸ್, ಸೈಡಲ್ಲಿರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಕಮೆಂಟ್ ಮಾಡಿ. Thank you Maheshwara, thank you.
Thank you Mahesh ಅವರೇ, thank you so much support ಮೆಸೇಜ್ಗೆ, thank you so much. ಬನ್ನಿ ಫ್ರೆಂಡ್ಸ್, ಸೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you Mahesh ಅವರೇ, thank you so much ನಿಮಗೆ ಸಪೋರ್ಟ್ ಮೆಸೇಜ್ ಆಗ್ತಾ ಇರೋದಕ್ಕೆ thank you. ಬನ್ನಿ ಫ್ರೆಂಡ್ಸ್, ಸೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you Mahesh ಅವರೇ, thank you so much support ಮೆಸೇಜ್ಗೆ thank you. Mahesh ಅವರೇ, ಹೇಗೆ ನಡೀತಾ ಇದೆ ನಿಮ್ಮದು YT? ಪರವಾಗಿಲ್ಲ ಅಂತಿದ್ದೀರಾ. ಬನ್ನಿ ಫ್ರೆಂಡ್ಸ್, ಸೈಡಲ್ಲಿರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ಸೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you Maheshwara, thank you so much supportive ಮೆಸೇಜ್ಗೆ. ಬನ್ನಿ ಫ್ರೆಂಡ್ಸ್, ಸೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you Maheshwara, thank you so much ನಿಮಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. Thank you, big thank you Maheshwara ನಿಮಗೆ.